ಮಕ್ಕಳ, ಇದು ನಾವು ಉದ್ಘಾಟನಾ ನುಡಿಗಳನ್ನ ನುಡಿಬೇಕಾದಾಗ ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಒಂದು ಪದವನ್ನ ಹೇಳಿದ್ರು. ಕೇವಲ ಒಂದು ಮತದಲ್ಲಿ ಸೋತಂತಹ ಒಂದು ಉದಾಹರಣೆ ನಮ್ಮ ಕರ್ನಾಟಕ ರಾಜ್ಯದ್ದೇ ಅದು. ಅವತ್ತಿನ ಕಾಲಕ್ಕೆ ಮಂತ್ರಿಗಳಾಗಿದ್ದಂಥ ಬಿ ರಾಚಯ್ಯನವರ ಮಗ ಕೃಷ್ಣಮೂರ್ತಿ ಅಂತ ಹೇಳಿ ಸಂತೆಮರಳ್ಳಿ ಕ್ಷೇತ್ರದಿಂದ ನಿಂತ್ಕೊಂಡಿದ್ರು. ಅವರ ಎದುರಾಳಿಯಾಗಿ ಧ್ರುವನಾರಾಯಣ ಅವರು ಇದ್ರು. ಕೇವಲ ಒಂದು ಮತದಲ್ಲಿ ಕೃಷ್ಣಮೂರ್ತಿಯವರು ಅವತ್ತಿನ ಚುನಾವಣೆಯಲ್ಲಿ ಶಾಸಕರಾಗೋದನ್ನು ತಪ್ಪಿಸ್ಕೊಳ್ತಾರೆ. ಅದಾದ ನಂತರ ಅವರು ಗೆಲ್ಲಲಿಕ್ಕೆ ಆಗಲಿಲ್ಲ. ಆದ್ರೆ ಮತದಾನಕ್ಕಿರುವಂಥ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಪ್ಪತ್ತೈದು ವರ್ಷಗಳಾಗಿದೆ ಚುನಾವಣಾ ಆಯೋಗ ಪ್ರಾರಂಭ ಆಗಿ. ಹದಿನೈದು ವರ್ಷಗಳಿಂದ ಇದನ್ನ ನಾವು ಈ ಒಂದು ದಿನಾಚರಣೆಯ ಸಂದರ್ಭವನ್ನ ಆಚರಣೆ ಮಾಡ್ತಿದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಇದೆಯಲ್ಲ, ನಮ್ಮ ಒಂದು ಸಂಸದೀಯ ಪ್ರಜಾಪ್ರಭುತ್ವ ಅಂತ ಹೇಳಿ ಪಾರ್ಲಿಮೆಂಟ್ ಅಲ್ಲಿ ನಾವು ಕರ್ಕೊಳ್ತೇವೆ ನಮ್ಮ ದೇಶದ್ದು. ಇದು ಎಷ್ಟು ಮಹತ್ವ ಅಂತ ಹೇಳಿದ್ರೆ, ನಮಗೆ ಬೇಕಾದಂತ ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ ಅಥವಾ ನಮ್ಮ ಪಂಚಾಯಿತಿಯನ್ನ ಆಳ್ವಿಕೆಯನ್ನ ಮಾಡುವಂತ ಒಬ್ಬ ವ್ಯಕ್ತಿಯನ್ನ ನಾವೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿರುವಂತ ಒಂದು ಅವಕಾಶ ಇದು, ಒಂದು ವಿಶೇಷ. ಇದು ಒಂದ್ ವೇಳೆ ನಮ್ ಇದು ನಮ್ಮ ಆದ್ಯ ಕರ್ತವ್ಯ ಇದೆ. Actually it is a duty of the fundamental. ಇದು ಈ ಫಂಡಮೆಂಟಲ್ ಡ್ಯೂಟಿಯನ್ನು ನಾವು ಮಾಡ್ದಲೇನೆ ಸರ್ಕಾರನ ನೀವು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತ ಹೇಳಿ ಟೀಕೆ ಮಾಡುವಂತ ಹಕ್ಕನ್ನು ನಾವು ಸಹಜವಾಗಿ ಕಳ್ಕೊಂಡ್ಬಿಡ್ತೀವಿ. ನಾವು ನಾವು ಈ ಚುನಾವಣಾ ದಿನಾಂಕದಂದು ಎಲ್ಲರೂ ಕೂಡ ಚುನಾವಣೆಯನ್ನ ಮಾಡಲಿನ ಕಾರಣಕ್ಕೋಸ್ಕರವಾಗಿ ಖಾಸಗಿ ಕ್ಷೇತ್ರಗಳಿಗೆ ಮತ್ತೆ ಸರ್ಕಾರಿ ಕಚೇರಿಗಳಿಗೆ ಅಧಿಕೃತವಾಗಿ ರಜೆಯನ್ನ ಘೋಷಣೆ ಮಾಡಿ ಸರ್ಕಾರ ಅವಕಾಶ ಮಾಡಿಕೊಡುತ್ತೆ. ಅವತ್ತು ಈ ಪ್ರವಾಸಿ ಸ್ಥಳಗಳಲ್ಲಿ ಜನಸಂದಣಿ ಜಾಸ್ತಿ. ಎಲ್ಲರೂ ವಿಶೇಷವಾಗಿ ನಮಗೆ ಬೇಸರ ಆಗೋದೇನು ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದ ಕ್ಷೇತ್ರಗಳಲ್ಲಿ ಶೇಕಡ ಎಂಬತ್ತೈದು ತೊಂಬತ್ತರಷ್ಟು ಮತದಾನ ಆಗುತ್ತೆ. ಬೆಂಗಳೂರಿನಂತ ನಗರ ಪ್ರದೇಶಗಳಲ್ಲಿ ಕೇವಲ ಐವತ್ತೈದು ಐವತ್ತೈದು ಅರವತ್ತು ಪರ್ಸೆಂಟ್ ಅಲ್ಲಿ ಬಂದು ಸ್ಟ್ರಕ್ ಆಗಿ ನಿಂತ್ಕೊಳ್ಳುತ್ತೆ ಮತದಾನ ಮಾಡುವಂಥದ್ದು. ಅಂದ್ರೆ ನಾವು ವಿದ್ಯಾವಂತರಾದ್ರೆ ಸಾಲದು, ನಮ್ಮ ಕರ್ತವ್ಯವನ್ನ ಚಾಚೂ ತಪ್ಪದೆ ಮಾಡ್ದ ಮಾಡುವಂತ ಒಂದು ಅರಿವು ಇರುವಂತ ಈ ದೇಶದ ಪ್ರಜೆ ಆಗ್ಬೇಕು ನಾವು. ಹಾಗಿದ್ದಾಗ ಮಾತ್ರ ಇದಕ್ಕೊಂದು ಅರ್ಥಪೂರ್ಣ ಒಂದು ವ್ಯವಸ್ಥೆ ಸಿಗುತ್ತೆ. ಈ ಒಂದು ಎಂತ ಒಂದು ದುರಂತ ಸ್ಥಿತಿ ಅಂತ ಹೇಳಿದ್ರೆ, ಇಂಥದ್ದನ್ನ ಮಾಡಿ ಅಂತೇಳಿ ಜಾಗೃತಿ ಮೂಡಿಸ್ಬೇಕಾದ ಸನ್ನಿವೇಶ ಇದೆಯಲ್ಲ, ಅದೇ ಒಂದು ದುರಂತ ಇದು ನಮ್ದು. ವಾಸ್ತವವಾಗಿ ನಮ್ಗೆ ಮೂಲಭೂತ ಹಕ್ಕುಗಳು ಅಂತ ಹೇಳಿ ನಾವು ಕೇಳಿದ್ರೆ ಹೇಳ್ತೇವೆ, ಇದು ನಮ್ದು, ಸರ್ಕಾರ ನಮ್ಗೆ ರಸ್ತೆ ಕೊಡ್ಬೇಕಾದ್ದು ಸರ್ಕಾರದ ಜವಾಬ್ದಾರಿ, ದೀಪ ಕೊಡ್ಬೇಕಾದ್ದು ಸರ್ಕಾರದ ಜವಾಬ್ದಾರಿ, ಕುಡಿಯೋ ನೀರು ಕೊಡ್ಬೇಕಾದ್ದು ಸರ್ಕಾರದ ಜವಾಬ್ದಾರಿ ಅಂತ ಹೇಳಿ ನಾವು ಜವಾಬ್ದಾರಿಗಳ ಬಗ್ಗೆ ಮಾತನಾಡ್ತಿರ್ತೀವಿ ಸರ್ಕಾರದ್ದು. ಆದ್ರೆ ಆ ಸರ್ಕಾರಕ್ಕೆ ಬೇಕಾದಂತ ಒಂದು ವ್ಯವಸ್ಥೆಯನ್ನು ಸೃಜನೆ ಮಾಡುವಂತ ಹಕ್ಕನ್ನ ನಮಗೆ ಕೊಟ್ಟಿದೆಯಲ್ಲ, ಅದ್ರ ಬಗ್ಗೆ ನಾವು ಯಾರು ಮಾತನಾಡೋದಿಲ್ಲ. ಇವತ್ತು ಚುನಾವಣಾ ಆಯೋಗ, ಭಾರತದ ಚುನಾವಣಾ ಆಯೋಗ ಎಷ್ಟು ಶಕ್ತಿಶಾಲಿ ಅಂತ ಹೇಳಿದ್ರೆ, ನಮ್ಮ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರೂ ಹಂತದ ಒಂದು ಹಿಡಿತವನ್ನ ತನ್ನ ಒಂದು ಸಂದರ್ಭದಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿ ಪ್ರಯೋಗ ಮಾಡ್ತಕ್ಕಂಥ ಒಂದು ಸಾಂವಿಧಾನಿಕ ವ್ಯವಸ್ಥೆ ಇದು. ಈ ವ್ಯವಸ್ಥೆ ಇದ್ದೂ ಕೂಡ ಬಹುಶಃ ಟಿ ಎನ್ ಶೇಷನ್ ಅವರ ಹೆಸರನ್ನು ತಾವು ಕೇಳಿದಿರಿ. ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಒಬ್ಬ ಈ ಒಂದು ನ್ಯಾಯಸಮ್ಮತವಾದಂಥ ಚುನಾವಣೆ ನಡೆಸೋದಕ್ಕೆ ಬೇಕಾದಂಥ ವರ್ತನೆಗಳಲ್ಲಿ ಏನಾದರೂ ನಮಗೆ ಸಿಂಹದಂತೆ ಗರ್ಜನೆ ಮಾಡಬೇಕು ಅಂದ್ರೆ ನಾನು ಗರ್ಜನೆ ಮಾಡ್ಲಿಕ್ಕೂ ರೆಡಿ ಇದ್ದೀನಿ, ನಾಯಿಯಂತೆ ಬೊಗಳೋದಕ್ಕೂ ಕೂಡ ನಾನು ರೆಡಿ ಇದ್ದೀನಿ ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡಿ ಇಡೀ ರಾಷ್ಟ್ರದಲ್ಲಿಯೇ ಒಂದು ಚುನಾವಣಾ ಆಯೋಗಕ್ಕೆ ಇರ್ತಕ್ಕಂಥ ಒಂದು ಶಕ್ತಿಯನ್ನ ಅವರು ಪ್ರಚುರಪಡಿಸಿದ್ರು. ಅಂತ ಒಂದು ವ್ಯವಸ್ಥೆ ಇರುವಂತ ನಮ್ಮ ಭಾರತ ದೇಶದ ಒಂದು ಈ ಸಂದರ್ಭಗಳಲ್ಲಿ ನಾವು ಮಕ್ಕಳ ಇವತ್ತು ಎಲ್ಲರೂ ಕೂಡ ಎಸ್ ಎಸ್ ಎಲ್ ಸಿಯನ್ನು ಪಾಸ್ ಆಗಿದ್ದೀರಿ, ಹದಿನೇಳು ವರ್ಷಕ್ಕೆ ಬಂದಿದ್ದೀರಿ. ದಂಡಾಧಿಕಾರಿಗಳವರು ಮತ್ತೆ ಮಾನ್ಯ ನ್ಯಾಯಾಧೀಶರು ನಿಮಗೆ ಮಾಹಿತಿ ಕೊಟ್ಟಾಗೆ ನೀವೆಲ್ಲರೂ ಕೂಡ ಚುನಾವಣೆಯನ್ನು ಮತದಾನವನ್ನು ಮಾಡಲಿಕ್ಕೆ ನೋಂದಾಯಿಸ್ಕೊಳ್ಳೋದಕ್ಕೆ ನೀವೆಲ್ಲರೂ ಅರ್ಹರಿದ್ದೀರಿ. ಮತ್ತೆ ಬರುವಂತ ಏನು ಚುನಾವಣೆಗಳಿದ್ದಾವೆ, ಯಾವುದೇ ಒಂದು ಚುನಾಯಿತ ಪ್ರತಿ ರಾಜ್ಯ ಅಥವಾ ನಮ್ಮ ವ್ಯವಸ್ಥೆಗಳನ್ನ ಸಂಸ್ಥೆಗಳನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದು ಚುನಾವಣಾ ಪ್ರತಿನಿಧಿಗಳೇ ಆಳ್ವಿಕೆ ಮಾಡಬೇಕು ಅಂತ ಹೇಳಿ ಸ್ಪಷ್ಟವಾದಂಥ ಒಂದು ಕಾನೂನಿದೆ. ನೀವು ಗಮನಿಸಬಹುದು, ಕೆ ಆರು ತಿಂಗಳಿಗಿಂತ ಹೆಚ್ಚು ಅವಧಿಗೆ ಕಾರ್ಯಾಂಗ ಅಲ್ಲಿ ಆಡಳಿತವನ್ನ ಮಾಡೋವಾಗಿಲ್ಲ. ಆರು ತಿಂಗಳೊಳಗಡೆ ಚುನಾವಣೆಯನ್ನ ನಡೆಸಿ ಅಥವಾ ಬಹುಮತ ಇರ್ತಕ್ಕಂಥ ಒಬ್ಬ ಇವರನ್ನ ಒಂದು ಗುಂಪನ್ನ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಆಹ್ವಾನ ಮಾಡಬೇಕು. ಅಂದ್ರೆ ನಿರಂತರವಾಗಿ ಈ ಚುನಾವಣೆಗಳು ದೇಶದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾ ಇರ್ತವೆ. ಅದೇ ಕಾರಣಕ್ಕೋಸ್ಕರವಾಗಿ ಇವತ್ತು ಏಕ ಚುನಾವಣೆಯನ್ನ ವಿಧಾನಸಭೆ ಮತ್ತೆ ಲೋಕಸಭೆಗೆ ಏಕಕಾಲದಲ್ಲಿ ಚುನಾವಣೆಯನ್ನ ಮಾಡೋದಕ್ಕೆ ಮೊನ್ನೆ ಸಂಸತ್ತಿನಲ್ಲಿ ಬಿಲ್ ಮಂಡನೆ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿದ್ರಿ, ಓದ್ಕೊಂಡಿದ್ದೀರಿ ಅಂತ ಅನ್ಕೊಳ್ತೀವಿ ನಾವು. ಇಷ್ಟೆಲ್ಲ ವ್ಯವಸ್ಥೆ ಇರೋ ಈ ರಾಷ್ಟ್ರದಲ್ಲಿ ಬದುಕ್ತಿರುವಂತ ನಾವುಗಳು ಈ ದೇಶದಲ್ಲಿ ಸೌಲಭ್ಯವನ್ನು ಕೇಳಬೇಕು ಅಂತ ಹೇಳಿದ್ರೆ ನಮ್ಮ ಹಕ್ಕನ್ನ ತಪ್ಪದೇ ಚಲಾಯಿಸಬೇಕು. ಆ ಚಲಾಯಿಸುವಂತ ಒಂದು ಜಾಗೃತಿಯನ್ನು ನಮಗೆ ಮೂಡಿಸೋ ಉದ್ದೇಶದಿಂದಲೇ ಇವತ್ತು ಈ ಇಷ್ಟೆಲ್ಲ ಇಡೀ ತಾಲೂಕಿನ ಆಡಳಿತ ವರ್ಗ ನಿಮ್ಮ ಮುಂದೆ ಬಂದು ನಿಂತಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ, ಜವಾಬ್ದಾರಿಯನ್ನ ಹೊಂದಿ ದೇಶದಲ್ಲಿ ಒಂದು ಸುಸಜ್ಜಿತವಾದಂಥ ಸುಭದ್ರವಾದ ಸರ್ಕಾರವನ್ನ, ಯಾಕಂದ್ರೆ ವಿದೇಶಿಯರು ನಮ್ಮ ದೇಶಕ್ಕೆ ಯಾಕೆ ಬಂದ್ರು ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿದ್ದಂಥ ಈ ಒಡಕಿನ ಲಾಭವನ್ನ ಪಡೆದು ಇಡೀ ಭರತ ಈ ಭೂಖಂಡದಲ್ಲಿ ಅತ್ಯಂತ ಸಂಪದ್ಭರಿತವಾದಂತಹ ಒಂದು ಭೂಭಾಗ ಇದ್ರೆ ಅದು ಈ ಭರತಖಂಡ. ಇಲ್ಲಿಂದ ಸಂಪತ್ತನ್ನ ದೋಚಿ ಅವರು ಯುರೋಪ್ ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ದೇಶದಿಂದ ದೋಚಿದಂತ ಸಂಪತ್ತಿನಲ್ಲಿ ಅವರು ಆಳ್ವಿಕೆಯನ್ನ ಮಾಡ್ತಿದ್ದಾರೆ. ಲಕ್ಕಿಲಿ ಅವರು ಇಲ್ಲಿ ಬಂದು ಹೋದ ಮೇಲೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾಯಿತ ಸರ್ಕಾರವನ್ನ ಆಳ್ವಿಕೆ ಮಾಡಿ ಇವತ್ತು ವ್ಯವಸ್ಥೆಯನ್ನು ಮಾಡುವಂತ ಒಂದು ಪದ್ಧತಿಯನ್ನು ರೂಢಿಸಿ ಹೋಗಿದ್ದಾರೆ. ನಮ್ಮಲ್ಲಿರುವಂತಹ ಸಂಪತ್ತಿನಲ್ಲಿ ಕನಿಷ್ಠ ಹತ್ತು ಭಾಗವನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿದರೆ ಜಗತ್ತಿನಲ್ಲಿ ಅತ್ಯಂತ ಸಂಪದ್ಭರಿತವಾದಂಥ ಮತ್ತೆ ಶ್ರೀಮಂತ ದೇಶ ಆಗುವಂತ ಎಲ್ಲ ಅವಕಾಶಗಳು ಈ ದೇಶಕ್ಕಿದಾವೆ, ಎಲ್ಲ ಅವಕಾಶಗಳು ಈ ದೇಶಕ್ಕಿದಾವೆ. ಆ ಅವಕಾಶ ಬರಬೇಕು ಅಂತ ಹೇಳಿದ್ರೆ ಪ್ರಾಮಾಣಿಕ ವ್ಯಕ್ತಿಗಳು, ಪ್ರಾಮಾಣಿಕವಾಗಿ ಜನಪರವಾದಂಥ ಕಾಳಜಿ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಇರುವಂತ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಕ್ಕಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿನ ತಾವೆಲ್ಲ ನಿರ್ವಹಿಸಬೇಕು ಅಂತ ಹೇಳಿ ನಾನಾದ್ರೂ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳಲ್ಲಿ ನನ್ನ ಮಾತು ಮುಗಿಸ್ತೇನೆ.